ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024. ಜಮಖಂಡಿ ತಾಲೂಕಾ ಆಡಳಿತದಿಂದ ಲೋಕಸಭಾ ಚುನಾವಣೆಗೆ ಸಕಲ ಸಿದ್ಧತೆಗಳನ್ನು ಮಾಡಲಾಗಿದೆ. ಚುನಾವಣೆ ಅಧಿಕಾರಿ ಸಂತೋಷ್ ಕಾಮಗೊಂಡ್ ಬಾಗಲಕೋಟೆ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದಿಂದ ತಾಲೂಕಾ ಆಡಳಿತ ವತಿಯಿಂದ 232 ಮತಗಟ್ಟೆಗಳಿಗೆ 2,30,000 ಮತದಾರರಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪೋಲಿಂಗ್ ಅಧಿಕಾರಿಗಳು ಬೇರೆ ಬೇರೆ ತಾಲೂಕಿನಿಂದ ಬಂದಿದ್ದಾರೆ. ಅವರಿಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಲಾಗಿದೆ. ಅಂದಾಜು 2000 ವಿವಿಧ ಹಂತದ ಅಧಿಕಾರಿಗಳನ್ನು ನಿಯೋಜನೆ ಮಾಡಲಾಗಿದೆ. ಪೋಲಿಂಗ್ ಅಧಿಕಾರಿಗಳು ಸುಮಾರು 1100ರಷ್ಟಿದ್ದಾರೆ. ಎಲ್ಲ ಮಟೀರಿಯಲ್ಸ್ಗಳನ್ನು ಕಲೆಕ್ಟ್ ಮಾಡಲಾಗಿದೆ. ಆಫೀಸರ್ಗಳ ಜೊತೆ ಚಿಕ್ಕ ಮಕ್ಕಳಿದ್ದರೆ ಅಂಥವರಿಗೆ ಪಾಲನಾ ಕೇಂದ್ರ ಮಾಡಲಾಗಿದೆ ಹಾಗೂ ವೈದ್ಯಕೀಯ ಸೌಲಭ್ಯಗಳನ್ನು ಮಾಡಲಾಗಿದೆ. ಆಯಾ ರೂಟ್ ವೈಸ್ ಗಾಡಿಗಳು ರೆಡಿ ಮಾಡಲಾಗಿದೆ. ನಾಳೆ ಚುನಾವಣೆ ಯಶಸ್ವಿ ಮಾಡಲಿಕ್ಕೆ ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಚುನಾವಣೆಯಲ್ಲಿ ಭಾಗವಹಿಸಲು ಎಲ್ಲ ಜನರಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ತಮ್ಮ ಅಮೂಲ್ಯವಾದ ಮತವನ್ನು ತಮಗೆ ಇಷ್ಟವಾದ ಅಭ್ಯರ್ಥಿಗೆ ಮತ ನೀಡುವ ಮೂಲಕ ಚುನಾವಣೆ ಯಶಸ್ವಿಗೊಳಿಸಿ ಮತದಾನದಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿಕೊಳ್ಳಲಾಗಿದೆ. ಚುನಾವಣಾ ಅಧಿಕಾರಿಗಳಾದ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೊಂಡ್, ತಹಶೀಲ್ದಾರ್ ಸದಾಶಿವ ಮಕೋಜಿ, ಪೌರಾಯುಕ್ತೆ ಶ್ರೀ ಲಕ್ಷ್ಮೀ ಅಷ್ಟಗಿ, ತಾಲೂಕು ಪಂಚಾಯಿತಿ ಇಒ ಭಾರತಿ ಚಲವರಯ್ಯ ಭಾಗವಹಿಸಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಅಬ್ಸೆಂಟ್ ಟ್ರೀಟ್ ಮಾಡ್ತಾರ, ದಯವಿಟ್ಟು ಇದು ಗಮನಿಸಬೇಕು. ಆಮೇಲೆ ನಾನು ಮತ್ತೊಮ್ಮೆ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇನೆ. ಈಗಾಗಲೇ ಹೇಳಿರ್ತಕ್ಕಂಥ ಎಲ್ಲ ಮತಗಟ್ಟೆಯವರು ಮಟೀರಿಯಲ್ ಅನ್ನು ತೆಗೆದುಕೊಂಡಿರಿ. ಅವ್ರು ಊಟಕ್ಕೆ ಹೋಗುವಂತ ಸಂದರ್ಭದೊಳಗ ನೀವೆಲ್ಲರೂ ಒಬ್ಬರನ್ನ
ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024.
ಯಾರು ಮಟೀರಿಯಲ್ ತೆಗೆದುಕೊಂಡಿದ್ದೀರಿ?
ಇವತ್ತು ಬಾಗಲಕೋಟೆಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ರೀತಿಯಿಂದ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಅಂದಾಜು ಸುಮಾರು 2000ದಷ್ಟು ಎಲ್ಲ ವಿವಿಧ ಹಂತದ ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಪೋಲಿಂಗ್ ಅಧಿಕಾರಿಗಳು ಸುಮಾರು 1100ರಷ್ಟಿದ್ದಾರೆ. ಗ್ರೂಪ್ ಡಿ ಸಿಬ್ಬಂದಿ ಆಗಿರ್ಬೋದು, ಮೈಕ್ರೋ ಅಬ್ಸರ್ವರ್ ಆಗಿರ್ಬೋದು, ವಿಡಿಯೋಗ್ರಾಫರ್ ಆಗಿರ್ಬೋದು, ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಒಟ್ಟಾರೆ ಇವತ್ತು ಮತಗಟ್ಟೆ ಅಧಿಕಾರಿಗಳು ಬಂದಿದ್ದಾರೆ. ಅವರೆಲ್ಲರೂ ಮಷೀನು ಮತ್ತು ಮಟೀರಿಯಲ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ವಿಶೇಷವಾದ ಊಟದ ವ್ಯವಸ್ಥೆಯನ್ನೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಯಾರಾದರೂ ಚಿಕ್ಕ ಮಕ್ಕಳೆಲ್ಲ ಇದ್ರಂದ್ರೆ ಅವರ ಜೊತೆಗೆ ಅವ್ರಿಗೆ ಶಿಶು ಪಾಲನಾ ಕೇಂದ್ರವನ್ನು ಮಾಡಿದ್ದೀವಿ, ವೈದ್ಯಕೀಯ ಸೌಲಭ್ಯವನ್ನು ಮಾಡಿದ್ದೀವಿ. ಎಲ್ಲ ರೀತಿಯಿಂದ ಮಷಿನ್ಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ನೆರಳಿನ ವ್ಯವಸ್ಥೆಯನ್ನು ಕೂಡ ಎಲ್ಲ ಕಡೆ ಮಾಡಿದ್ದೀವಿ. ಸೊ ಈಗ ರೂಟ್ ವೈಸ್ ಎಲ್ಲ ಗಾಡಿಗಳು ಕೂಡ ಎಲ್ಲ ರೆಡಿ ಇದಾವೆ, ಅವಕ್ಕೆಲ್ಲ ಮಾರ್ಕಿಂಗ್ ಕೂಡ ಮಾಡಿದ್ದೀವಿ. ಇನ್ನೇನು GPS ಕೂಡ ಫಿಟ್ ಆಗಿದೆ. ಸೊ ಎಲ್ಲ ಮಟೀರಿಯಲನ್ನು ಕಲೆಕ್ಟ್ ಮಾಡ್ಕೊಂಡು ಅವ್ರು ಊಟ ಮಾಡ್ಕೊಂಡು ಇವತ್ತು ಹೊರಡ್ತಾರೆ. ಸಾಯಂಕಾಲ ಹೋದ್ಮೇಲೆ ಅವ್ರಿಗೆ ಎಲ್ಲ ರೀತಿಯಿಂದ ಮೊದಲು ನಾವು 2 ಹಂತದಲ್ಲಿ ತರಬೇತಿಗಳನ್ನು ಕೊಟ್ಟಿದ್ದೀವಿ. ವಿಶೇಷವಾಗಿ ನಮ್ಮ ಮತಗಟ್ಟೆ ಅಧಿಕಾರಿಗಳಿಗೆ ತರಬೇತಿ ಬಗ್ಗೆ ಭಾಳ ನಾವು ಕಾಳಜಿ ತೊಗೊಂಡಿದ್ದೀವಿ ಮತ್ತು ನಾಳೆ ಚುನಾವಣೆಯನ್ನು ಅತ್ಯಂತ ಯಶಸ್ವಿ ಮಾಡಲಿಕ್ಕೆ ನಾವು ಎಲ್ಲ ರೀತಿಯಿಂದ ಸಿದ್ಧರಿದ್ದೀವಿ. ಸೊ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಎಲ್ಲ ನಮ್ಮ ಜನರಲ್ಲಿ ನಾವು ಭಾಳಷ್ಟು ಮನವಿಯನ್ನು ಮಾಡ್ಕೊಳ್ತೀವಿ. ನಾಳೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ತಮಗಿಷ್ಟವಾದಂಥ ವ್ಯಕ್ತಿಗಳಿಗೆ, ಯಾರಿಗೆ ಬಯಸ್ತಾ ಇದ್ರೆ ಅವರಿಗೆ ಮತವನ್ನು ನೀಡುವ ಮೂಲಕ ಈ ಒಂದು ಚುನಾವಣೆಯನ್ನು ಯಶಸ್ವಿ ಮಾಡಬೇಕಂತ ಹೇಳಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.